ಏಯ್, ಚೇತನ್ ಸಿಕ್ತಾಕೊಂಡ್ರು, ನಿಮ್ಗೆ ಲೊಕೇಶನ್ ಕಳಿಸ್ತಾ ಇದ್ದೀನಿ, ಬೇಗ ಬನ್ನಿ ಅಲ್ಲೆಲ್ಲ.
ಲೋ ಮಗ, ಇವ್ರು ಸ್ವಾಮೀಜಿ ಹೆಂಗಾದ್ರು?
ಹ್ಮ್. ಭಕ್ತಾದಿಗಳೇ, ಅಂಟುಳೆಯ ಜಾಗದವರೆಗೂ ಹುಡುಕೊಂಬಂದಿದ್ದೀರಾ? ಏನಾದರೂ ಸಮಸ್ಯೆ ಇದೆಯೇ?
ಸ್ವಾಮಿಗಳೇ, ಸಿನಿಮಾನ ರಿಲೀಸ್ ಮಾಡ್ತೀನಿ ಅಂತ ಹೇಳ್ತಾನೆ ಇದ್ದೀರಾ, ಯಾವಾಗ ರಿಲೀಸ್ ಮಾಡ್ತೀರಾ? ಅದಕ್ಕೆ ಒಂಚೂರು ನಿಮ್ಮನ್ನು ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಈ ಸಿನಿಮಾಗೋಸ್ಕರ ನಾನು ಕಾರೇ ಕೊಟ್ಟಿದ್ದೀನಿ.
ಸ್ವಾಮಿ, ನಾನು ಬೈಕ್ ಕೊಟ್ಟಿದ್ದೀನಿ.
ಸ್ವಾಮಿ, ನನ್ನ ಅರ್ಧ ಮನೆನೇ ಬರ್ಕೊಟ್ಟಿದ್ದೀನಿ.
ಯಾವಾಗ ರಿಲೀಸ್ ಮಾಡ್ತೀರಾ?
ಶಿಷ್ಯ, ನಮ್ಮ ಸಿನಿಮಾ ಯಾವಾಗ ಬಿಡುಗಡೆಯಾಗುವುದೆಂದು ಈ ಪಿಶಾಚಿಗಳಿಗೆ ತಿಳಿಸು.
ಈ ಸಿನಿಮಾವು ಇನ್ನು ಸ್ವಲ್ಪ ದಿನದೊಳಗೆ ಬಿಡುಗಡೆ ಆಗುತ್ತದೆ. ನೀವಿನ್ನು ನಿಶ್ಚಿಂತವಾಗಿರಿ, ನೀವಿನ್ನು ಹೊರಡಿ.
ಸಮರ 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 ಸಮರ, ನಿರ್ಮಾಪಕರು ಶಿವಣ್ಣ ಫೋನ್ ಮಾಡಿದ್ರು, ನಮ್ ಸಿನಿಮಾ ರಿಲೀಸ್ ಮಾಡ್ತಾವ್ರಂತೆ.
ಹಾ? ಹಾ. ಹಾ, ಏ ಚಿಂಗಿಲಗಿ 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 ಚಿಂಗ್.
ಹಾ? ಹೌದಾ ಹೌದಾ ಸ್ವಾಮಿರೇ, ಈ ತಿಂಗಳು ಫಿಲಂ ರಿಲೀಸ್ ಆಗ್ತಿಲ್ವಂತೆ.
ಅಯ್ಯೋ ಅಮ್ಮ, ಅಯ್ಯೋ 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 ಅಯ್ಯೋ.
ಹೊಡಿ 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 ಅವನ ಮಗ, ಹೊಡಿ ಅವನಿಗೆ.
ಯಾಕೆ ಸರ್, ಯಾಕೆ ಹಿಂಗಾಡ್ತಿದ್ರ ಸರ್?
ಅಯ್ಯೋ, ಒಂದು ಕೆಟ್ಟ ಕನ್ಸರಿ. ಚೀತು ಸಂಘ ಸಿನಿಮಾ ರಿಲೀಸ್ ಮಾಡಿಲ್ಲ ಅಂತವ ಫ್ಯಾನ್ಸ್ಗಳು ನಾಯಿ ಹೊಡೆದಂಗೆ ಹೊಡೆದ್ಬಿಟ್ರು. ಅಪ್ಪ ದೇವ್ರೆ, ಈ ಕನ್ಸು ಕೆಟ್ಟ ಕನ್ಸು ನನ್ಸಾಗ್ದಂಗಿದ್ರಪ್ಪ. ರೀ, first cinema release date announce ಮಾಡಮ್ ಬರ್ರಿ.
ಪ್ರೇಕ್ಷಕರು ಇಲ್ಲೇ ಇದಾರಲ್ಲ ಸರ್.
ಪ್ರೇಕ್ಷಕರ ಎಲ್ರಿ?
ಅಲ್ಲೇ.
ಅಲ್ಲಿ. ಪ್ರೇಕ್ಷಕರೇ ನಮಸ್ಕಾರ. ಆ, ಸದ್ಯದಲ್ಲೇ ಇನ್ನೇನು ಸಿನಿಮಾ ರಿಲೀಸ್ನ ಡೇಟ್ ಅನೌನ್ಸ್ ಮಾಡ್ತಿದೀವಿ. ದಯವಿಟ್ಟು ಎಲ್ಲಿ ಸಿಕ್ಕಿರೋ ನಾಯಿ ಹೊಡೆದಂಗೆ ಹೊಡೆಯಕ್ಕೆ ಹೋಗ್ಬೇಡಿ. ಯಾಕೆಂದ್ರೆ ಸಿನಿಮಾ ಲೇಟ್ ಆಗಿದೆ ಅಂತ ನನಗೂ ಗೊತ್ತು. ನೀವು ಪಾಪ ಕಾಯ್ತಾ ಇದ್ದೀರಾ, ತುಂಬಾ ಜನ ಕೇಳ್ತಾ ಇದ್ದೀರಾ. ಆ, ಈಗ ಇವತ್ತು ನಾವು ಡೇಟ್ನ ಅನೌನ್ಸ್ ಮಾಡ್ತಿಲ್ಲ. ಮುಂದೆ ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ನಾವು ಖಂಡಿತ ಡೇಟ್ ಸಮೇತ ಬರ್ತಾ ಇದೀವಿ. ಸಿನಿಮಾ ಇನ್ನೇನು ಸದ್ಯದಲ್ಲೇ ರಿಲೀಸು ಆಗ್ತಾ ಇದೆ. ಈಗ ಟ್ರೈಲರ್ನು ರಿಲೀಸ್ ಮಾಡೋದಕ್ಕೆ ಡೇಟ್ನ ಅನೌನ್ಸ್ ಮಾಡ್ತಾ ಇದೀವಿ. ನಿಮ್ಮೆಲ್ಲರ ಆಶೀರ್ವಾದ ಸಪೋರ್ಟು ನಮ್ಮ ಸಿನಿಮಾ ತಂಡದ ಮೇಲೆ ಇರಲಿ, ಎಲ್ಲರ ಮೇಲೂ ಇರಲಿ, ಕನ್ನಡ ಇಂಡಸ್ಟ್ರಿ ಮೇಲೆ ಇರಲಿ. ಜೈ ಚೀತು ಸಂಘ.
ಚಿಂತೆ ಇಲ್ಲದ ತುಂಡೈಕ್ಳು ಸಂಘ ಅದೇ ಚೀ ತೋ ಸಂಘ.